ಈ ಲೈಟಿಂಗ್ಸ್ ಎಲ್ಲರಿಗೂ ಬಿದ್ದಿದೆಯೋ ಅಲ್ಲರಿಗೂ ಗಿಡ ಇನ್ನ ಮೊಗ್ಗು ಇವಾಗ ಶುರುವಾಗ್ತಾ ಇದೆ. ಲೈಟಿಂಗ್ಸ್ ಎಲ್ಲಿ ಬಿದ್ದಿಲ್ಲೋ ಆಲ್ರೆಡಿ ಹೂವು ಬಂದೇ ಬಿಟ್ಟಿದೆ. ಸೊ ಇದು ವ್ಯತ್ಯಾಸ ಇದರಲ್ಲಿ ಸ್ನೇಹಿತರೆ. LED lightings ಅವಶ್ಯಕತೆ ಇದೆಯಾ ಅಂತ ಸುಮಾರು ಜನ ಕೇಳ್ತಿರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ ಇಲ್ಲಿ ನೋಡಿ. ಇಲ್ಲಿಂದ ನೀವು ಗಮನಿಸಿ ಎಷ್ಟು ಪುಟ್ಟದಾಗಿದೆ ಗಿಡ ನೋಡಿ.
ಲೈಟ್ ಅಲ್ಲಿದೆ,
ಗಿಡ ಪೂರ್ತಿ ನೋಡಿ ಇಷ್ಟೇ ಇರೋದು ಒಂದು ಗಿಡ.
ಲೈಟ್ ಅಲ್ಲಿದೆ, ಲೈಟ್ ಅಲ್ಲಿದೆ.
ಲೈಟ್ ನೋಡಿ ಆ ಸೆಂಟ್ರಲ್ ಇರೋ ಅಂತ ಇದ್ರ ಹತ್ರ ಇದೆ ಕಂಬದಲ್ಲಿ. ಈಗ ವ್ಯತ್ಯಾಸ ಗಮನಿಸ್ಕೊಳ್ತಾ ಹೋಗೋಣ ನಾವು. ಹೂವು ಎಲ್ಲರಿಗೂ ಬಂದಿದೆ, ಮತ್ತೆ ಲೈಟಿಂಗ್ಸ್ ಬೀಳೋ ಹತ್ರಕ್ಕೆ ಯಾವ ರೀತಿ ಇದೆ ಅಂತ ಇವಾಗ. ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಹ್ಞೂ.
ಸೊ ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ನಿಮಗೆ ನಾರ್ಮಲ್ ಆಗಿ ನಾನು ಲೈಟಿಂಗ್ಸ್ ಹಾಕಿರೋದನ್ನ ತೋರಿಸಿದ್ದೀನಿ, LED lightings ಎಲ್ಲ ಮಾಡಿರೋದು. ಇಲ್ಲಿ ಒಂದು ಹೀಗೆ ಒಂದು ಕಂಟೆಂಟ್ಗೋಸ್ಕರ ಅಲ್ದಾಡ್ಕೊಂಡು ಸುತ್ತಾಡ್ಕೊಂಡು ನಿಮ್ಗೋಸ್ಕರ ಅಲ್ಲಿ ಇಲ್ಲಿ ಓಡಾಡ್ಬೇಕಲ್ಲ. ಈಗ ನನ್ನ ಟೌನ್ ಬಿಟ್ಟು ಒಂದು 20 ಕಿಲೋಮೀಟರ್ ಆಚೆ ಬಂದು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಬಂದು ಯಾವುದೋ ಒಂದು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಬಂದಿದ್ದೆ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ದಾರಿಯಲ್ಲಿ ಒಂದು ಮಾಹಿತಿ ಕೊಡೋ ಥರ ಇತ್ತು, ಸೊ ಅದಕ್ಕೆ ಬಂದಿದ್ದೀನಿ. ನೀವು ಇಲ್ಲಿ ಗಮನಿಸೋದಾದರೆ ನಮ್ಮ ತೋಟದಲ್ಲೆಲ್ಲ LED lights ನಾರ್ಮಲಾಗಿ ಬಲ್ಬ್ಗಳನ್ನ 9 ವ್ಯಾಟ್ ಬಲ್ಬ್ಗಳನ್ನ ಯೂಸ್ ಮಾಡಿದ್ದೀರಿ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, 100 ವ್ಯಾಟು LED ಬಲ್ಬ್ಗಳನ್ನ, LED focus ಲೈಟ್ಗಳನ್ನ ಯೂಸ್ ಮಾಡಿದ್ದಾರೆ. ಫೋಕಸ್ ಲೈಟ್ಗಳನ್ನ ಯೂಸ್ ಮಾಡಿರೋದು. ಸೊ ಎಷ್ಟು ವಿಸ್ತೀರ್ಣ ಇಲ್ಲಿ ಇದಾಗಿದೆ. ಸೊ ಮತ್ತೆ ಲೈಟಿಂಗ್ಸು ಹಾಕಿಲ್ಲ ಅಂದರೆ ಯಾವ ರೀತಿ ಇರುತ್ತೆ ಗಿಡ, ಹಾಕಿದ್ರೆ ಯಾವ ರೀತಿ ಇರುತ್ತೆ ಗಿಡ ಅಂತ ವ್ಯತ್ಯಾಸ ನಿಮಗೆ ಈ ವಿಡಿಯೋದಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಲೈಟಿಂಗ್ಸ್ ಎಲ್ಲರಿಗೂ ಬಿದ್ದಿದೆಯೋ ಅಲ್ಲರಿಗೂ ಗಿಡ ಇನ್ನ ಮೊಗ್ಗು ಇವಾಗ ಶುರುವಾಗ್ತಾ ಇದೆ. ಲೈಟಿಂಗ್ಸ್ ಎಲ್ಲಿ ಬಿದ್ದಿಲ್ಲೋ ಆಲ್ರೆಡಿ ಹೂವು ಬಂದೇ ಬಿಟ್ಟಿದೆ. ಸೊ ಇದು ವ್ಯತ್ಯಾಸ ಇದರಲ್ಲಿ ಸ್ನೇಹಿತರೆ. LED lightings ಅವಶ್ಯಕತೆ ಇದೆಯಾ ಅಂತ ಸುಮಾರು ಜನ ಕೇಳ್ತಿರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಮಾಹಿತಿನ ರೀಚ್ ಮಾಡಿಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಇಲ್ಲಿ ಗಮನಿಸ್ಬೋದು, ಇದಕ್ಕೆ ಬಂದು ಲೈಟಿಂಗ್ಸ್ ಬಿದ್ದಿದೆ. ಇದರಲ್ಲಿ ನೀವು ಗಮನಿಸೋದಾದರೆ ಒಂದೇ ಒಂದು ಮೊಗ್ಗು ಸಹ ಇನ್ನೂ ಓಪನ್ ಆಗಿಲ್ಲ. ಈಗ ತಾನೇ ಮೊಗ್ಗು ಅನ್ನೋದೇನಿದೆ ಗಮನಿಸ್ಬೋದು, ಸ್ಟಾರ್ಟ್ ಆಗ್ತಾ ಇದೆ. ಇವರು ಲೈಟಿಂಗ್ಸ್ ವಿಚಾರಕ್ಕೆ ಬಂದಾಗ ಇಲ್ಲಿ ಫೋಕಸ್ ಲೈಟು ಎಲ್ಲಿಂದ ಎಲ್ಲರಿಗೂ ಸರೌಂಡಿಂಗ್ ಇದು ಮಾಡಿದೆ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು. ಈ ಕಡೆ ಲೆಕ್ಕ ಹಾಕೊಂಡ್ರೆ ಒಂದು 30 ಅಡಿ, ಈ ಕಡೆ ಲೆಕ್ಕ ಹಾಕೊಂಡ್ರೆ ಒಂದು 30 ಅಡಿ, ಸುತ್ತು 30 ಅಡಿ ಅಷ್ಟು ವಿಸ್ತೀರ್ಣ ಮಾತ್ರ ಇದು ಕವರ್ ಮಾಡಿದೆ. 30 ಅಡಿ ಬಿಟ್ಟು ಹೊರಗಡೆಗೆ ಹೋಗೋಣ ಇವಾಗ ಬನ್ನಿ. ಹಾಗೆ ನನ್ನ ಜೊತೆ ಬರ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ಮಾಹಿತಿ. ಇದು ನೋಡಿ, ಇನ್ನ ಗಿಡ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇದೆ. ಜೊತೆಗೆ ಗಮನಿಸ್ಬೋದು ಇಲ್ಲಿ ಬ್ರಾಂಚಸ್ ಅನ್ನೋದು ತುಂಬಾನೇ ಬರ್ತಾ ಇದೆ. ಈಗ ನೋಡಿ, ಇದು ಒಂದು ಕೊಂಬೆನಲ್ಲಿ ಎಷ್ಟು ಬ್ರಾಂಚ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಬರೋದು ಲೇಟ್ ಆಗುತ್ತೆ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಗಿಡ ಸ್ವಲ್ಪ ಹೈಟಾಗಿ ಮತ್ತೆ ಬ್ರಾಂಚಸ್ ಕೊಂಬೆಗಳೆಲ್ಲ ತುಂಬಾನೇ ಚೆನ್ನಾಗಿ ಬರ್ತದೆ. ಈ ರೀತಿ ಕೊಂಬೆಗಳು ಚೆನ್ನಾಗಿ ಬಂದಾಗ ಏನಾಗುತ್ತೆ, ಇಳುವರಿ ಮೇಲೆ ನಮಗೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಇನ್ನು ಇಲ್ಲಿ ಗಮನಿಸೋದಾದ್ರೆ ನೋಡಿ ಸ್ನೇಹಿತರೆ, ಪುಟ್ಟದಾದ ಗಿಡದಲ್ಲೇ ಬಂದು ಏನಾಗಿದೆ, ಹೂವು ಬಂದ್ಬಿಟ್ಟಿದೆ. ನೀವು ಗಮನಿಸಿ, ಆ ಗಿಡಕ್ಕೂ ಈ ಗಿಡಕ್ಕೂ ವ್ಯತ್ಯಾಸವನ್ನು ಗಮನಿಸ್ಬೋದು. ಈ ಗಿಡದಲ್ಲಿ ನೋಡಿ ಆಲ್ರೆಡಿ ಹೂವು ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗೆಲ್ಲ ಕಟಿಂಗ್ ಮಾಡಬೇಕು.
ಇನ್ನು ಬ್ರಾಂಚಸ್ ನೋಡೋದಾದರೆ ಎಷ್ಟು ಮಾತ್ರ ಬ್ರಾಂಚಸ್ ಇದೆ, ಪುಟ್ಟದಾಗಿ ಒಂದು ಕಾಲಡಿ ಎಷ್ಟು ಇದೆ ಗಿಡ ಅಷ್ಟೇ. ಇನ್ನು ಆ ಗಿಡ ನೋಡೋದಾದರೆ ನಿಮಗೆ ಸರಿ ಸುಮಾರು 1.5ರಿಂದ 2 ಅಡಿವರೆಗೂ ಹತ್ತತ್ರ ಇದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ವಾ? ಸೊ ಇದೆಲ್ಲ ಬಂದು ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಹೂವು ಈಗ ಬೇಗ ಬಂದ್ಬಿಡ್ತದೆ, ಗಿಡ ಬೇಗ ಖಾಲಿ ಆಗೋಗುತ್ತೆ, ಬ್ರಾಂಚಸ್ ಅನ್ನೋದು ಕಡಿಮೆ ಬರುತ್ತೆ ಮತ್ತು ಈಲ್ಡ್ ಮೇಲೆ ಹೊಡೆತ ಬೀಳುತ್ತೆ. ಇದೇ ಕಾರಣಕ್ಕೆ ಲೈಟಿಂಗ್ಸ್ನ ಬಳಕೆ ಮಾಡಿ ಅನ್ಸೀಸನಲ್ಲಿ ಸೇವಂತಿಗೆ ಮಾಡೋದ್ರಿಂದ ನಮಗೆ ಉತ್ತಮವಾದ ಈಲ್ಡ್ ಸಿಗುತ್ತೆ. ನಿಮ್ಗೆ ವ್ಯತ್ಯಾಸ ನೀಟಾಗಿ ಗಮನಿಸ್ರಿ. ಆ ಗಿಡ ಹೆಂಗಿದೆ, ಆ ಕಡೆ ತೋರಿಸಿ ಸರ್. ಆ ಗಿಡ ನೋಡಿ ಎಷ್ಟಾಗಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಗಿಡ ನೋಡಿ ಪುಟ್ ಪುಟ್ಟದಾಗಿ ಇಷ್ಟಿಷ್ಟೇ ಗಿಡಕ್ಕೆ ಹೂವು ಬಂದ್ಬಿಟ್ಟಿದೆ. ಸೊ ಈ ಲೈಟಿಂಗ್ಸು ಹಾಕುವ ಉದ್ದೇಶನೇ ಇದು ಸ್ನೇಹಿತರೆ. ಈಗ ಬೆಳಕು ಕಡಿಮೆ ಇರುತ್ತೆ ಚಳಿಗಾಲದಲ್ಲಿ, ಸಂಜೆ 4-5 ಗಂಟೆಗೆಲ್ಲ ಕತ್ಲಾಗೋ ಥರ ಆಗುತ್ತೆ. ಬೆಳಗ್ಗೆ ಬಂದು ಬಿಸಿಲು ಬರೋದೇ ಸುಮಾರು 9ರಿಂದ 10 ಗಂಟೆ ಆಗುತ್ತೆ. ಆದ ಕಾರಣ ಬೆಳಕಿನ ಅವಶ್ಯಕತೆ ತುಂಬಾ ಇರುತ್ತೆ ಸೇವಂತಿಗೆ ಗಿಡಕ್ಕೆ. ಈಗ ಬೆಳಕು ಇಲ್ಲಿವರೆಗೂ ತಲುಪಿಲ್ಲ.
ಮಾತಾಡ್ತೆ.
ಎಲ್ಲಿ ನೋಡಿ, ಇಲ್ಲಿಂದ ನೀವು ಗಮನಿಸಿ ಎಷ್ಟು ಪುಟ್ಟದಾಗಿದೆ ಗಿಡ ನೋಡಿ.
ಲೈಟ್ ಅಲ್ಲಿದೆ,
ಗಿಡ ಪೂರ್ತಿ ನೋಡಿ ಇಷ್ಟೇ ಇರೋದು ಒಂದು ಗಿಡ.
ಲೈಟ್ ಅಲ್ಲಿದೆ, ಲೈಟ್ ಅಲ್ಲಿದೆ.
ಲೈಟ್ ನೋಡಿ ಆ ಸೆಂಟ್ರಲ್ ಇರೋ ಅಂತ ಇದ್ರ ಹತ್ರ ಇದೆ ಕಂಬದಲ್ಲಿ. ಈಗ ವ್ಯತ್ಯಾಸ ಗಮನಿಸ್ಕೊಳ್ತಾ ಹೋಗೋಣ ನಾವು. ಹೂವು ಎಲ್ಲರಿಗೂ ಬಂದಿದೆ, ಮತ್ತೆ ಲೈಟಿಂಗ್ಸ್ ಬೀಳೋ ಹತ್ರಕ್ಕೆ ಯಾವ ರೀತಿ ಇದೆ ಅಂತ ಇವಾಗ ವ್ಯತ್ಯಾಸ ಗಮನಿಸೋಣ ಬನ್ನಿ.
ಹ್ಞೂ.
ಬರ್ತಾನೆ ಇರಿ ನೋಡ್ರಿ, ಇಲ್ಲೆಲ್ಲ ಬಂದು ಲೈಟಿಂಗ್ಸ್ ಬರ್ತಾ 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 ಗಿಡದ ಬೆಳವಣಿಗೆನೂ ಒಂದು ಸ್ವಲ್ಪ ಹೈಟ್ ಆಗ್ತಾ ಬಂದಿದೆ.
ನಿಧಾನ.
ಪೂರ್ತಿ ಲೈಟಿಂಗ್ಸ್ ಬಿದ್ದಿರೋ ಅಂತ ಕಡೆ ನೀವು ಇಲ್ಲಿ ಗಮನಿಸಿ. ಇಲ್ಲಿ ಗಮನಿಸಿದ್ರೆ ಗಿಡದ ಬೆಳವಣಿಗೆ ಇಲ್ಲಿ ಗಮನಿಸಿದ್ರೆ ಎಷ್ಟು ಉದ್ದ ಇದೆ, ಸುಮಾರು 1.5-2 ಅಡಿ ಮೇಲೆ ಇದೆ, 2 ಅಡಿ ಮೇಲೆ ಇದೆ. ಅಲ್ಲಿ ನೋಡಿದ್ದು ನೀವು 3/4 ಅಡಿ, 1 ಅಡಿ, 1.25 ಅಡಿ. ಸೊ ಇವಾಗ ಬಂದು ಇದರಲ್ಲಿ ಹೂವು ಸ್ಟಾರ್ಟ್ ಆಗ್ತಾ ಇದೆ. ಒಂದೊಂದು ಚಿಗುರಲ್ಲಿ ನೀವು ಗಮನಿಸೋದಾದ್ರೆ 3 3 4 4 ಹೂವು ಬರ್ತಾ ಇದೆ. ಇನ್ನು ಇದರಲ್ಲಿ ಕೊಂಬೆಗಳು ಬ್ರಾಂಚಸ್ಸು ಹೊಡ್ಕೊಂಡು ಇನ್ನಷ್ಟು ಬರುತ್ತೆ. ಸೊ ಲೈಟಿಂಗು ನೋಡಿ, ಇಲ್ಲಿಂದ ಪ್ರಾಪರಾಗಿ ಲೈಟಿಂಗ್ಸ್ ಬಿದ್ದಿದೆ, ಇಲ್ಲಿಂದ ಪ್ರಾಪರಾಗಿ ಲೈಟಿಂಗ್ಸ್ ಬಿದ್ದು ಇಲ್ಲಿ ನೀವು ಗಿಡದಲ್ಲೇ ವ್ಯತ್ಯಾಸ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು 30 ಅಡಿವರೆಗೂ ಬಿದ್ದಿದೆ, ಮತ್ತು ಈ ಕಡೆ ಒಂದು 30 ಅಡಿವರೆಗೂ ಲೈಟಿಂಗ್ಸ್ ಬಿದ್ದಿದೆ. ಲೈಟಿಂಗ್ಸ್ನ ಹೊರತುಪಡಿಸಿ ನೆಕ್ಸ್ಟ್ ನೋಡಿ, ಲೈಟಿಂಗ್ಸು ಇಲ್ಲಿವರೆಗೂ ರೀಚ್ ಆಗಿದೆ, ಇಲ್ಲಿವರೆಗೂ ಪರವಾಗಿಲ್ಲ ಗಿಡ. ಇಲ್ಲಿಂದ ಆಚೆಗೆ ನೀವು ಗಮನಿಸ್ಬೋದು, ಗಿಡ ಆಲ್ರೆಡಿ ಹೂವು ಬಂದ್ಬಿಟ್ಟಿದೆ. ಸೊ ಇದು ವ್ಯತ್ಯಾಸ. ನಿಮಗೇನಾದರೂ ಹೂವು ಪರ್ಟಿಕ್ಯುಲರ್ ಆಗಿ ಇಂಥ ತಿಂಗಳಲ್ಲಿ ಬರಬೇಕು ಅಂತ ಹೇಳಿದ್ರೆ ನೀವು ಲೈಟಿಂಗ್ಸ್ ಯೂಸ್ ಮಾಡಿದ್ರೆ ನಿಮ್ಮ ಗಿಡದಲ್ಲಿ ಹೂವು ಬರೋದು ಎಷ್ಟು ದಿನ ಲೈಟಿಂಗ್ಸ್ ಬಳಕೆ ಮಾಡಿದ್ರೆ ಅಷ್ಟು ದಿನ ಮುಂದಕ್ಕೆ ಪೋಸ್ಟ್ ಪೋನ್ ಆಗುತ್ತೆ. ಸೊ ಈ ರೀತಿನೂ ನಾವು ಯೂಸ್ ಮಾಡ್ಕೊಬೋದು ಲೈಟಿಂಗ್ಸ್ನ. ಮತ್ತು ಗಿಡದ ಬೆಳವಣಿಗೆ ಈಲ್ಡ್ಗೋಸ್ಕರನಾದರೂ ಲೈಟಿಂಗ್ಸ್ನ ಬಳಕೆ ಮಾಡ್ಕೊಳ್ಳೋದು ಉತ್ತಮ. ಇದಿಷ್ಟು ಒಂದು ಪುಟ್ಟ ಮಾಹಿತಿ.